ನಮಸ್ಕಾರ ವೀಕ್ಷಕರೇ ಡಿ ಎಂ ಎಸ್ ವಯಸ್ಸಿಗೆ ಚೋರಗಸ್ತಿ ಎಲ್ಲರಿಗೂ ಜೈ ಭೀಮ್ ಇವತ್ತು ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ಅವರ ಆದೇಶದ ಮೇರೆಗೆ ಏನಿವತ್ತು ಕನ್ನಡ ಚಲನಚಿತ್ರ ನಟಿ ಜಾತಿವಾದಿ ನಯನಾ ಇವತ್ತೊಬ್ಬ ಮೈಸೂರ ಒಂದು ಪ್ರೈವೇಟ್ ಕಾರ್ಯಕ್ರಮದಲ್ಲಿ ಹೊಲಸು ಹೊಲಗೆರೆ ಎಂಬ ಪದವನ್ನು ಬಳಕೆ ಮಾಡಿದ್ದಾಳೆ ಅದನ್ನು ಖಂಡಿಸಿ ಇವತ್ತು ದಲಿತ ಸೇನೆ ವತಿಯಿಂದ ಪ್ರತಿ ರಾಜ್ಯದ ಜಿಲ್ಲಾವಾರು ತಾಲೂಕುವಾರು ಹೋರಾಟ ಮತ್ತು ಅವಳ ಮೇಲೆ ಅಟ್ರಾಸಿಟಿ ಆ್ಯಕ್ಟ್ ಪ್ರಕರಣಗಳನ್ನು ದೂರನ್ನು ದಾಖಲು ಇದ್ದೀವಿ ಇವತ್ತು ಏನು ನಯನಾ ಎನ್ನುವ ಬಗ್ಗೆ ಒಬ್ಬ ಜಾತಿವಾದಿ ನಯನಾ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಹೊಲಸ ಹೊಲಗೆರೆ ಎಂಬ ಪದವನ್ನು ಬಳಕೆ ಮಾಡಿ ಇವತ್ತು ಸಮರ್ಥನೆ ಮಾಡ್ಕೋತಾ ಇದ್ದಾಳೆ ಹಂಗಂದ್ರೆ ಏನು ಅಂಥದ್ದೊಂದು ಜಾತಿ ಇರ್ತದೇನು ಏಯವ್ವಾ ನೀ ಯಾವ ಊರಾಗಿದ್ದೀ ಕರ್ನಾಟಕದಾಗ ಹುಟ್ಟಿ ಇಲ್ಲ ಹಾ ಕರ್ನಾಟಕದ ಯಾವ ಯಾವ್ಯಾವ ಜಾತಿ ಅನ್ನೋದು ನನಗೆ ಗೊತ್ತಿಲ್ಲ ಹಾ ಒಬ್ಬ ರಾಜ್ಯಾಧ್ಯಕ್ಷರು ಹಿರಿಯರು ಬುದ್ಧಿಜೀವಿಗಳು ಖ್ಯಾತ ನ್ಯಾಯವಾದಿಗಳು ಒಬ್ಬ ಫೋನ್ ಮಾಡ್ತಾರೆ ನನಗೆ ಇಂಥದ್ದು ಯಾಕೆ ಮಾತಾಡಿದ್ದೀನಿ ನೀನು ಒಂದು ಸಾರಿ ಕೇಳಂತಂದ್ರೆ ನಾ ಯಾಕೆ ಕೇಳಲಿ ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀನಿ ಇವೆಲ್ಲ ನಡೆಯಲ್ಲ ಆಟ ನಿಂದು ಏನು ನೀ ಗಂಬಂಡಿ ಮಾತು ಮಾತಾಡಕತ್ತೆ ಅಲ್ಲಿ ಗಂಬಂಡಿ ನೀನು ನೀ ಎಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರು ದಲ್ಲಿ ಸೇನೆ ಕಾರ್ಯಕರ್ತರು ನಿನ್ನ ಗಟ್ಟಾಡಿಸಿ ಮುಖಕ್ಕೆ ಮಸಿಬೀಳಂಥ ಕೆಲಸ ಮಾಡ್ತೀವಿ ನಾವು ನೀ ಏನೋ ತಿಳ್ಕೊಂಡಿರ್ಬೋದು ನೀ ಹೆಂಗೆ ನಮ್ಮ ನಮ್ ಉಳ್ದಿ ನೀನು ನೀ ಏನು ಹೆಂಗೆ ಸಿದ್ಯತ್ ನಮ್ಗೆ ಉಳ್ದಿ ನೀ ಅದೇ ನಿನ್ನ ಕೈ ನಿನ್ನ ನಿನ್ನ ಜ ನಿನ್ನ ಬದಲಿಗೆ ಯಾವುದಾದ್ರು ಒಬ್ಬ ಗಂಡ ಈ ಪದವನ್ನು ಬಳಕೆ ಮಾಡಿದ್ರೆ ಬಾಯಾಗಿ ಬುಟ್ಟಿಟ್ಟು ಬತ್ತಲೆ ಮಾಡಿ ಇಡೀ ರಾಜ್ಯ ತುಂಬ ಮೆರವಣಿಗೆ ಮಾಡ್ತಿದ್ದೀವಿ ಹಾಂ ಇವತ್ತೇನು ಒಬ್ಬ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ಪ್ರಸಾ ಪ್ರಕಾಶ್ ಹೊಸಮಣಿ ಎಂಬ ಒಬ್ಬ ವ್ಯಕ್ತಿ ಆ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಾಗ ನೀ ಏನು ಹೇಳ್ತಿ ನಿನ್ನ ಲೊಕೇಶನ್ ಕಳಿಸು ನೀನು ಎಲ್ಲಿರ್ತಿ ನೀನೇನು ಹೆಸರನ್ನು ಹಾಂ ಧಮಕಿ ಹಾಕ್ತಿ ಹಾಂ ಪ್ರಕಾಶ್ ಅವ್ರ ಸಿಂದಗಿ ನಿನ್ನ ಹತ್ರ ದಮ್ಮಿತ್ತು ತಾಕತ್ತಿತ್ತು ಎಷ್ಟು ಮುಂದಿತ್ತು ತೊಗೊಂಡ್ಬರ್ತಿತ್ತು ಅಂಬ ಹಾಂ ನೋಡು ನಿನಗೆ ಇನ್ನೂ ಆದರೆ ಹೇಳಕತ್ತೀವಿ ನೀನು ಬಹಿರಂಗವಾಗಿ ಕರ್ನಾಟಕ ರಾಜ್ಯದ ಜನತೆಗೆ ನಮ್ಮ ಸಮಾಜಕ್ಕೆ ನೀನು ಕ್ಷಮೆ ಕೇಳಬೇಕು ಒಂದು ವೇಳೆ ನೀನು ಕ್ಷಮೆ ಕೇಳಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ಈಗಾಗಲೇ ನಾವು ಪ್ರತಿ ಜಿಲ್ಲಾವಾರು ತಾಲೂಕುವಾರು ನಿನ್ನ ಮೇಲೆ ಪೊಲೀಸ್ ಠಾಣೆಗಳಲ್ಲಿ ದೂರನ್ನು ದಾಖಲು ಮಾಡ್ತಾ ಇದ್ದೀವಿ ಅಟ್ರಾಸಿಟಿ ಆಕ್ನಲ್ಲಿ ಕೇಸ್ ದಾಖಲು ಮಾಡ್ತಾಯಿದ್ದೀವಿ ನಿನ್ನ ಗಮ್ಮಂಡಿಯನ್ನು ನಾವು ಇಳಿಸ್ತೀವಿ ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ದಲಿತೇನೆ ಕಾರ್ಯಕರ್ತರು ಮನ್ನಾ ಜಿಲ್ಲಾಧಿಕಾರಿಗಳೇ ನಾವು ಮನವಿ ಮಾಡ್ಕೊತೀವಿ ಏನು ಈ ಜಾತಿವಾದಿ ನೈನಾದಾಳ ಈಕೆ ಗಮನ ಇಳಿಸಬೇಕಂದ್ರೆ ನೀವು ಕೂಡಲೇ ಅವಳ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು ಸೂಕ್ತ ಕಾನೂನು ಕ್ರಮ ತಗೋದೇ ಇದ್ದರೆ ಮುಂಬರುವ ದಿನಗಳಲ್ಲಿ ದಲಿತವತ್ತಿಂದ ಇಡೀ ರಾಜ್ಯ ವ್ಯಾಪ್ತಿ ನಾವು ಭಾಳ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಮಾತನ್ನು ಹೇಳ್ತಾ ಇದ್ದೀನಿ ಇವತ್ತು ನಾವು ಕೇವಲ ಒಂದು ಸಾಂಕೇತಿಕವಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ ಮೊನ್ನೆ ಗೃಹ ಮಂತ್ರಿಗೌರಿಗೆ ಏನು ಜಾತಿ ವಿಧಿ ನೈನಾನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಂತ ಆಮೇಲೆ ಜೊತೆಗೆ ಜೊತೆಗೆ ಇವತ್ತು ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತೇ ನೈನಾ ಮೇಳೆ ಅಟ್ರಾಸಿಟಿ ಆ್ಯಕ್ಟ್ ಕೇಸ್ ದಾಖಲು ಮಾಡ್ತೀವಿ ನಾವು ಸರ್ ನಾನು ಎಮ್ ಎ ಸಿನಿಗರ್ ದಲಿಸ್ತೇನೆ ರಾಜ್ಯ ಉಪಾಧ್ಯಕ್ಷ